ಇದು ಸತ್ಯಭಾಮ ಸಂಚಿಕೆ ಎಪ್ಪತ್ತಾರು. ಸಂಧ್ಯಾರವರು ಮಗಳನ್ನು ಅರಸಿ ಅವಳ ಕೋಣೆಗೆ ಬಂದರು. ಮಂಡಿಯಲ್ಲಿ ಮುಖ ಹುದುಗಿಸಿ ಕುಳಿತಿದ್ದಳವಳು. ಸ್ಪಂದು, ಅಮ್ಮ ನಾನೀಗ ಮಾತಾಡೋ ಮೂಡಲಿಲ್ಲ, ಸಾರಿ, ಆಮೇಲೆ ಮಾತಾಡ್ತೀನಿ ಎಂದವಳು ತಲೆ ಎತ್ತಿ ನೋಡಿರಲಿಲ್ಲ. ತಾನು ಅಳುತ್ತಿರುವುದು ಅಮ್ಮನಿಗೆ ತಿಳಿಯಬಾರದು ಎಂದುಕೊಂಡು ತಲೆ ಎತ್ತಿ ನೋಡಿರಲಿಲ್ಲ ಅವಳು. ಸಾರಿ ಅಮ್ಮ, ನಾನೀಗ ಏನೂ ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ನಿನ್ನ ದೊಡ್ಡಪ್ಪನ ಮನೆಗೆ ಹೋಗಿದ್ದೆ ಅಂತ ಹೇಳೋಕೆ ನಂಗೆ ಆಗ್ತಿಲ್ಲ. ಅವರಿಗೆ ನಿನ್ನ ಮೇಲೆ ಮಗಳು ಅನ್ನೋ ಮಮಕಾರ ಇದ್ದರೆ ಅವರು ಖಂಡಿತ ಬಂದೇ ಬರ್ತಾರೆ. ನಿನ್ನ ಬಗ್ಗೆ ಎಲ್ಲ ಹೇಳಿದ್ದೀನಿ ಅವರಿಗೆ. ನೀನು ತಪ್ಪಿರಲಿಲ್ಲ ಅಂತಾನೂ ಹೇಳಿದ್ದೀನಿ. ನಿನ್ನ ಮಗಳಾಗಿ ನಿನ್ನ ಖುಷಿನೇ ಮುಖ್ಯ ನನಗೆ. ಆ ನಿನ್ನ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಮ್ಮ ಎಂದುಕೊಂಡವಳು ಹಾಗೆ ಅಂಗಾತ ಮಲಗಿದಳು. ಆಶುನ ಕೇಳಿದರೆ ಅವನೇನು ಹೇಳಲ್ಲ, ಇವಳು ಏನು ಹೇಳ್ತಿಲ್ಲ. ಇಬ್ಬರ ನಡುವೆ ಜಗಳ ಏನಾದರೂ ಆಗಿರಬಹುದಾ? ನಾಳೆ ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿದ್ನಲ್ಲ ಆಶು, ಏನಿರಬಹುದು? ಹೀಗೆ ಯೋಚಿಸುತ್ತಾ ಅಂದಿನ ದಿನವನ್ನು ಕಳೆದರು ಸಂಧ್ಯಾರವರು. ರಾತ್ರಿ ಊಟ ಮುಗಿಸಿ ತನ್ನ ತಂದೆಯ ಬಳಿ ಬಂದ ಆಶ್ರಯ್, ಅಪ್ಪ ನಿಮ್ಮ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು ಎಂದ. ಅವನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ ಎಂದು ಹೇಳಿದ್ದನಲ್ಲ, ಬಹುಶಃ ಆ ವಿಷಯದ ಬಗ್ಗೆ ಮಾತಾಡಬೇಕೇನೋ ಎಂದುಕೊಂಡವರೇ, ಸರಿ ಬಾ ಟೆರೆಸ್ಗೆ ಹೋಗೋಣ ಎಂದು ಮುಂದೆ ನಡೆದಿದ್ದರು. ಆಶ್ರಯ್ ಅವರನ್ನು ಹಿಂಬಾಲಿಸಿದ. ಹೇಳು ಆಶು, ಏನು ವಿಷಯ ಎಂದರು ಅವನ ಮುಂದೆ ನಿಂತು. ಅಪ್ಪ, ನೀವು ನಿಮ್ಮ ತಂಗಿ ಬಗ್ಗೆ ಯಾವತ್ತೋ ಹೇಳಿದ ನೆನಪು ಎಂದು ಪೀಠಿಕೆ ಹಾಕಿದ. ಅವಳ ಬಗ್ಗೆ ನಿನಗೆ ಗೊತ್ತಿಲ್ಲದಿರೋದೇನಿದೆ? ನಿನ್ನ ತಾತನ ಮನೆಗೆ ಹೋದಾಗಲೆಲ್ಲ ಅವಳು ಅವಳ ಮಗಳು ಅಲ್ಲೇ ಇರ್ತಾರಲ್ಲ ಎಂದರು ಸಹಜವೆಂಬಂತೆ. ನಾನು ಶ್ರೀದೇವಿ ಅತ್ತೆ ಬಗ್ಗೆ ಹೇಳ್ತಿಲ್ಲ ಅಪ್ಪ, ನಿಮಗೆ ಇನ್ನೊಬ್ಬರು ತಂಗಿ ಇದ್ರಲ್ಲ ಎಂದ ಮೃದುವಾಗಿ. ಹಾಂ, ಸಂಧ್ಯಾ ನನ್ನ ಮುದ್ದು ತಂಗಿ. ನನ್ನ ಚಿಕ್ಕಪ್ಪನ ಮಗಳಾದರೂ ಶ್ರೀದೇವಿಗಿಂತ ಸಂಧ್ಯಾ ಅಂದರೆ ನನಗೆ ತುಂಬ ಪ್ರೀತಿ. ನಿನ್ನ ಶ್ರೀದೇವಿ ಅತ್ತೆ ಥರ ದುರಹಂಕಾರವೇನೂ ಇರಲಿಲ್ಲ ಅವಳಿಗೆ. ತುಂಬ ಮುಗ್ಧೆ ಅವಳು ಎಂದವರು ಸಂಧ್ಯಾರವರನ್ನು ನೆನೆದಾಗ ಕಣ್ಣಹನಿ ಕೆನ್ನೆಯಿಂದ ಹರಿಯಿತು. ಅಪ್ಪ, ಅವರೀಗ ಎಲ್ಲಿದ್ದಾರೆ ಅಂತ ಗೊತ್ತಾ ಎಂದ ಅವರ ಮುಖವನ್ನೇ ನೋಡುತ್ತಾ. ಗೊತ್ತಿಲ್ಲ ಆಶು, ಅವಳು ಯಾರ ಜೊತೆಗೋ ಓಡಿ ಹೋದ್ಲು ಅಂತ ಊರಿಡೀ ಸುದ್ದಿಯಾಯಿತು. ಆದರೆ ನನಗ್ಯಾಕೋ ನನ್ನ ತಂಗಿ ಹಾಗೆ ಮಾಡ್ತಾಳೆ ಅಂತ ನಂಬಿಕೆ ಬರಲಿಲ್ಲ. ಆದರೆ ಅವಳು ದೇವಸ್ಥಾನದಲ್ಲಿ ಮದುವೆ ಆಗಿದ್ದಾಳೆ ಅಂತ ಅರ್ಚಕರು ಹೇಳಿದಾಗ ನಂಬಲೇಬೇಕಾಯಿತು. ನಮ್ಮ ಮನೆತನ ಅಂದರೆ ಸುತ್ತಮುತ್ತ ಎಲ್ಲ ಊರವರಿಗೂ ಗೊತ್ತು. ಅವರಿಗೆಲ್ಲ ನಮ್ಮ ಮನೆ ಮನೆತನದ ಬಗ್ಗೆ ತುಂಬ ಗೌರವ, ಅಭಿಮಾನ. ಆದರೆ ಅವತ್ತು ಆ ಘಟನೆಯ ನಂತರ ನಮಗೆಲ್ಲ ಅವಮಾನ ಆಯಿತು. ಆದರೆ ಅವಳು ಯಾವಾಗ ಅವನನ್ನು ಪ್ರೀತಿಸಿದ್ಲೋ ನಂಗೆ ಗೊತ್ತಿಲ್ಲ. ನನ್ನ ಬಳಿ ಯಾವತ್ತೂ ಆ ವಿಷಯದ ಬಗ್ಗೆ ಅವಳು ಮಾತಾಡೇ ಇಲ್ಲ.
ಒಂದಿನ ಅವಳು ತನ್ನ ಗಂಡನ ಜೊತೆ ಮನೆಗೆ ಬಂದಿದ್ಲು. ಆದರೆ ಅವಳನ್ನು ಮಾತಾಡಿಸಲು ಅಪ್ಪ ಬಿಡಲಿಲ್ಲ. ಪಾಪ ತುಂಬ ಅಳ್ತಿದ್ಲು. ಅಪ್ಪ ಅವಳ ಬಳಿ ಒರಟಾಗಿ ಮಾತಾಡಿದರು. ತುಂಬ ನೊಂದ್ಕೊಂಡ್ಲು. ಅಂದೇ ಕೊನೆ ಸಾರಿ ನಾನು ಅವಳನ್ನು ನೋಡಿದ್ದು ಎಂದರು. ಅಪ್ಪ ಅವರೆಲ್ಲಿದ್ದಾರೆ ಅಂತ ತಿಳಿಯೋ ಪ್ರಯತ್ನ ಕೂಡ ಮಾಡಿಲ್ವಾ ನೀವು? ಇಲ್ಲ, ಯಾಕೆಂದರೆ ಆ ವಿಷಯ ಅಪ್ಪಂಗೆ ಗೊತ್ತಾಗಿ ಮತ್ತೆ ಮನೆಯಲ್ಲಿ ಸಮಸ್ಯೆ ಬೇಡ ಅಂತ ಎಂದು ಮೌನವಾದರು. ಅಪ್ಪ ಅವರೆಲ್ಲಿದ್ದಾರೆ ಅಂತ ನಂಗೆ ಗೊತ್ತು. ಹಾಗೆ ಅವತ್ತು ನಡೆದಿದ್ರಲ್ಲಿ ಅತ್ತೆಯ ತಪ್ಪೇನೂ ಇರಲಿಲ್ಲ ಅಪ್ಪ. ನಿಮ್ಮ ಬೆನ್ನ ಹಿಂದೆ ನಡೆದ ವಿಷಯ ನಿಮಗೆ ತಿಳಿಯಲಿಲ್ಲ. ಈಗ ಶ್ರೀನಿಗೂ ಎಲ್ಲ ವಿಷಯ ಗೊತ್ತು ಎಂದವ ತಾನು ಸ್ಪಂದನ ಜೊತೆ ಊರಿಗೆ ಹೋಗಿದ್ದು, ತದನಂತರ ಅವಳು ಶ್ರೀನಿವಾಸಯ್ಯನವರ ಜೊತೆ ಮಾತನಾಡಿದ ವಿಷಯ ಎಲ್ಲವನ್ನೂ ಎಳೆ ಎಳೆಯಾಗಿ ಅವರ ಮುಂದೆ ಬಿಚ್ಚಿಟ್ಟ. ನನ್ನ ತಂಗಿ ಇಷ್ಟು ವರ್ಷ ತುಂಬ ಕಷ್ಟಪಟ್ಲು. ಛೇ, ಒಬ್ಬ ಅಣ್ಣನಾಗಿ ನಾನು ಅವಳ ಬಗ್ಗೆ ತಿಳಿಯೋ ಪ್ರಯತ್ನ ಕೂಡ ಮಾಡಿಲ್ವಲ್ಲ ಎಂದು ತಮ್ಮ ದಡ್ಡತನಕ್ಕೆ ತಮ್ಮನ್ನು ತಾವೇ ಹಳಿದುಕೊಂಡರು. ಆಗಿದ್ದನ್ನು ಬದಲಾಯಿಸೋಕ್ಕಾಗಲ್ಲ. ನಾಳೆ ಶ್ರೀನಿ ಜೊತೆ ಅತ್ತೆ ಮನೆಗೆ ಹೋಗ್ತಿದ್ದೀನಿ. ನಿಮಗೆ ಬರಬೇಕು ಅಂತ ಅನಿಸಿದರೆ ನೀವು ಬನ್ನಿ ಅಪ್ಪ ಎಂದ. ಖಂಡಿತ ಬರ್ತೀನಿ ಕಣೋ, ನನಗೂ ನನ್ನ ತಂಗಿನ ನೋಡಬೇಕು ಎಂದರು. ಎಲ್ಲ ವಿಷಯವನ್ನು ಹೇಳಿದ ಆಶ್ರಯ್ ತಾನು ಪ್ರೀತಿಸುತ್ತಿರುವ ಹುಡುಗಿ ಸ್ಪಂದನ ಎಂದು ಅವರ ಬಳಿ ಹೇಳಿರಲಿಲ್ಲ. ಸಂಧ್ಯಾರವರು ಮನೆ ಕೆಲಸ ಮುಗಿಸಿ ಬಟ್ಟೆ ಹೊಲಿಯಲು ಕುಳಿತಿದ್ದರು. ಅಷ್ಟರಲ್ಲಿ ಮನೆಯ ಕರೆಗಂಟೆಯ ಸದ್ದು ಕೇಳಿತು. ಸ್ಪಂದು, ಯಾರು ಅಂತ ನೋಡು ಎಂದರು ಮಗಳು ಕೋಣೆಯಿಂದ ಹೊರಬರಲಿ ಎಂದು. ನಿನ್ನೆಯಿಂದ ಕೋಣೆಯಲ್ಲೇ ಇದ್ದಳು. ರಾತ್ರಿ ಊಟವೂ ಮಾಡಿರ್ಲಿಲ್ವಲ್ಲ. ಹಾ ಅಮ್ಮ ಎಂದವಳು ಬಾಗಿಲು ತೆರೆದಾಗ ಶ್ರೀನಿವಾಸಯ್ಯನವರನ್ನು ಕಂಡು ತುಟಿಯಂಚಲಿ ನಗು ಮೂಡಿತು. ಕೊನೆಗೂ ತನ್ನ ಅಮ್ಮನನ್ನು ನೋಡಲು ಬಂದರಲ್ಲ ಎಂದು. ಅವರ ಹಿಂದೆ ಇದ್ದ ಆಶ್ರಯ್ ಹಾಗೂ ಉಮೇಶ್ ರವರನ್ನು ನೋಡಿ ಹುಬ್ಬುಗಂಟಿಕ್ಕಿದಳು. ಸ್ಪಂದು ಯಾರು ಎಂದು ಸಂಧ್ಯಾರವರು ಕೇಳಿದಾಗ ಅವರ ಪ್ರಶ್ನೆಗೆ ಉತ್ತರಿಸದೆ ಮನೆಯ ಹೊರಗೆ ನಿಂತಿದ್ದವರಿಗೆ ಬನ್ನಿ ಒಳಗೆ ಎಂದಳು. ಮಗಳಿಂದ ಯಾವ ಪ್ರತಿಕ್ರಿಯೆಯೂ ಬರದ ಕಾರಣ ತಾವೇ ಎದ್ದು ಬಂದರು. ಆಶ್ರಯ್ ಜೊತೆ ಬಂದವರನ್ನು ಕಂಡು ಸ್ತಂಭೀಭೂತರಾದರು. ಸಂಧ್ಯಾ, ಶ್ರೀನಿವಾಸಯ್ಯನವರ ಮಮತೆಯ ಕೂಗಿಗೆ ಪುಟ್ಟ ಹುಡುಗಿಯಂತೆ ಅವರ ಕಾಲ ಬಳಿ ಕುಳಿತು ಮಡಿಲಲ್ಲಿ ತಲೆಯಿಟ್ಟು ಬಿಕ್ಕಿದರು. ದೊಡ್ಡಪ್ಪ, ನನ್ನನ್ನು ಕ್ಷಮಿಸ್ಬಿಡಿ ಎಂದರು ತಮ್ಮಿಂದ ಅವರಿಗಾದ ಅವಮಾನವನ್ನು ನೆನೆದು. ತನ್ನಿಂದಾಗಿ ಊರವರ ಮುಂದೆ ಅವರು ತಲೆ ತಗ್ಗಿಸುವಂತಾಯ್ತಲ್ಲ ಎಂಬ ನೋವು ಈಗಲೂ ಅವರ ಮನದಲ್ಲಿದೆ. ಆದರೂ ತಮ್ಮ ದೊಡ್ಡಮ್ಮ ಹಾಗೂ ಅಕ್ಕನ ನೀಚತನದ ಬಗ್ಗೆ ಅವರಲ್ಲಿ ದೂರು ನೀಡಿರಲಿಲ್ಲ ಸಂಧ್ಯಾರವರು.
ಅವರ ತಲೆ ಸವರಿದವರು, ನನಗೆಲ್ಲ ವಿಷಯ ಗೊತ್ತಾಯಿತು ತಾಯಿ, ಯಾಕೆ ನನ್ನಿಂದ ವಿಷಯ ಮುಚ್ಚಿಟ್ಟೆ? ಶಾಂತಿ ಮತ್ತು ಶ್ರೀದೇವಿಯ ಕೆಟ್ಟ ಆಲೋಚನೆ ನನ್ನ ಬಳಿ ಹೇಳಬೇಕಿತ್ತು ನೀನು. ಅವತ್ತು ಎಲ್ಲ ವಿಷಯ ನನ್ನ ಬಳಿ ಹೇಳಿದಿದ್ರೆ ನೀನು ಇಷ್ಟೆಲ್ಲ ಕಷ್ಟ ಅನುಭವಿಸೋ ಪರಿಸ್ಥಿತಿ ಬರ್ತಿರಲಿಲ್ಲ ಎಂದರು ವೇದನೆಯಿಂದ. ಸಂಧ್ಯಾರವರು ಅಚ್ಚರಿಯಿಂದ ಅವರತ್ತ ನೋಡಿದರು. ಅವರಿಗೆ ಹೇಗೆ ಎಲ್ಲ ವಿಷಯಗಳು ತಿಳಿಯಿತು ಎಂಬಂತೆ. ಅವರ ನೋಟವನ್ನು ಅರಿತ ಶ್ರೀನಿವಾಸಯ್ಯನವರು, ನಿನ್ನೆ ನಿನ್ನ ಮಗಳು ನಮ್ಮ ಮನೆಗೆ ಬಂದಿದ್ಲು, ಅವಳೇ ನನಗೆ ಎಲ್ಲ ವಿಷಯವನ್ನು ಹೇಳಿದ್ದು ಎಂದರು. ಸಂಧ್ಯಾರವರು ಸ್ಪಂದನಾಳನ್ನು ನೋಡಿದರೆ ಅವಳು ನೋಟ ಬದಲಾಯಿಸಿದಳು. ಪುಟ್ಟ, ಉಮೇಶ್ರವರು ಕೂಗಿದಾಗ ಅಣ್ಣ ಎಂದರು ಭಾವುಕರಾಗಿ. ನನ್ನ ಹತ್ರನಾದರೂ ಎಲ್ಲ ಹೇಳ್ಕೋಬೋದಿತ್ತಲ್ಲಮ್ಮ, ನಾನು ಒಬ್ಬ ಅಣ್ಣನಾಗಿ ಸೋತು ಹೋದೆ. ಇಷ್ಟು ವರ್ಷ ನೀನೆಲ್ಲಿದ್ಯಾ ಹೇಗಿದ್ಯಾ ಅಂತ ತಿಳಿಯೋ ಪ್ರಯತ್ನ ಕೂಡ ಮಾಡಲಿಲ್ಲ, ನನ್ನನ್ನು ಕ್ಷಮಿಸಿ ಬಿಡಮ್ಮ ಎಂದರು ಎರಡೂ ಕೈಗಳನ್ನು ಜೋಡಿಸಿ. ಅಣ್ಣ, ನಡೆದಿದ್ರಲ್ಲಿ ನಿನ್ನ ತಪ್ಪು ಏನಿಲ್ಲ ಅಣ್ಣ, ಎಲ್ಲ ನನ್ನ ದಡ್ತನದಿಂದಲೇ ಆಗಿತ್ತು ಎಂದವರಿಗೆ ತಮ್ಮ ಪ್ರೀತಿಯ ಅಣ್ಣ ತಮ್ಮೆದುರು ಕೈ ಜೋಡಿಸಿ ನಿಂತದ್ದು ಬೇಸರವಾಗಿತ್ತು. ಸಂಧ್ಯಾ, ನಿನ್ನ ಜವಾಬ್ದಾರಿ ನಿಭಾಯಿಸುವಲ್ಲಿ ನಾನು ಸೋತು ಹೋದೆ, ನನ್ನನ್ನು ಕ್ಷಮಿಸಿ ಬಿಡು ತಾಯಿ ಎಂದರು ಶ್ರೀನಿವಾಸಯ್ಯನವರು ಸೋತ ದನಿಯಲ್ಲಿ. ದೊಡ್ಡಪ್ಪ, ದಯವಿಟ್ಟು ಹೀಗೆಲ್ಲ ಮಾತಾಡಿ ನಂಗೆ ನೋವು ಕೊಡಬೇಡಿ. ನನಗೆ ನಿಮ್ಮ ಕ್ಷಮೆ ಬೇಕು, ನಿಮ್ಮ ಪ್ರೀತಿ ಬೇಕು, ಇನ್ನೇನೂ ಬೇಡ ಎಂದರು ಅವರ ಮಡಿಲಲ್ಲಿ ತಲೆಯಿಟ್ಟು. ನೀನಿನ್ಮೇಲೆ ನಮ್ಮ ಮನೇಲೇ ಇರು ಪ್ರೀತಿಯಿಂದ ಕರೆದರು. ಸಂಧ್ಯಾರವರಿಗೂ ಆ ಮನೆಗೆ ಹೋಗಬೇಕು, ದೊಡ್ಡಪ್ಪನ ಜೊತೆ ಸಮಯ ಕಳೆಯಬೇಕು ಎಂಬ ಆಸೆ ಇತ್ತು. ಆದರೆ ಅವರ ದೊಡ್ಡಮ್ಮನಿಗೆ ಅವರನ್ನು ಕಂಡರಾಗದಲ್ಲ. ಅದನ್ನು ನೆನೆದು ದೊಡ್ಡಪ್ಪ, ಅದು ದೊಡ್ಡಮ್ಮ ಎಂದರು ಅಳುಕಿನಿಂದಲೇ. ಶಾಂತಿ ಹೋಗಿ ಹತ್ತು ವರ್ಷ ಆಗ್ತಾ ಬಂತು. ಶ್ರೀದೇವಿ ಅವಳ ಮಾವನ ಮಗ ನಿರಂಜನನ್ನು ಮದುವೆಯಾಗಿ ಎರಡು ಮಕ್ಕಳಿದ್ದಾರೆ. ಅವಳು ಆವಾಗವಾಗ ಬಂದು ಹೋಗ್ತಾಳಷ್ಟೆ ಎಂದರು. ಸ್ಪಂದನಳತ್ತ ನೋಡಿದವರು, ಸ್ಪಂದು, ನಿಂಗೆ ಇವರ ಬಗ್ಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದರು ಕುತೂಹಲದಿಂದ. ಸಾರಿ ಅಮ್ಮ, ನೀವವತ್ತು ಆಶ್ರಯನ ನೋಡಿದಾಗಿಂದ ತುಂಬ ಖುಷಿಯಲ್ಲಿದ್ರಿ, ತುಂಬ ಬೇಕಾದವರು ನೆನಪಾದರು ಅಂತ ಹೇಳಿದ್ರಿ. ಆವಾಗಿಂದ ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಕೊಬೇಕು ಅಂತ ಅನ್ನಿಸ್ತು. ನಿಮ್ಮನ್ನು ಕೇಳಿದರೆ ನೀವೇನೂ ಹೇಳಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ದೀಪಾ ಆಂಟಿನ ಮೀಟ್ ಮಾಡಿ ಅವರ ಬಳಿ ನಿಮ್ಮ ದೊಡ್ಡಪ್ಪ ಹಾಗೂ ಅವರ ಫ್ಯಾಮಿಲಿ ಬಗ್ಗೆ ತಿಳ್ಕೊಂಡೆ. ಎಲ್ಲರೂ ಇದ್ದು ನೀವು ಯಾಕೆ ಯಾರೂ ಇಲ್ಲದೇ ಇರೋರ ಥರ ಇರಬೇಕು? ಅದಕ್ಕೆ ನಿಮ್ಮ ಕಣ್ತಪ್ಪಿಸಿ ಸ್ಟೋರ್ ರೂಮ್ನಿಂದ ಫ್ಯಾಮಿಲಿ ಫೋಟೋ ತೆಗೆದೆ. ಆ ಫೋಟೋ ನೋಡ್ತಿರುವಾಗ ಆಶ್ರಯ್ ಇವರ ಬಗ್ಗೆ ಗೊತ್ತು ಅಂದ. ಅವನ ಜೊತೆ ನಿನ್ನೆ ಇವರ ಮನೆಗೆ ಹೋಗಿ ಮಾತಾಡಿದೆ ಎಂದವಳೆ. ಅಮ್ಮ, ನೀನೀಗ ಖುಷಿಯಾಗಿದ್ಯಾ ಅಲ್ವಾ ಎಂದು ಕೇಳಿದಾಗ, ಹ್ಞೂ ಕಂದ, ತುಂಬ ತುಂಬ ಖುಷಿಯಾಗಿದ್ದೀನಿ ಎಂದು ಅವಳನ್ನು ಆಲಂಗಿಸಿದರು. ತಾಯಿ ಮಗಳ ಪ್ರೀತಿ ನೋಡಿ ಶ್ರೀನಿವಾಸಯ್ಯನವರು ಹಾಗೂ ಉಮೇಶ್ರವರು ಭಾವುಕರಾದರೆ ಆಶ್ರಯ್ ಸಂಧ್ಯಾರವರ ಬಳಿ ಬಂದು, ಅತ್ತೆ ನನ್ನನ್ನು ಮರೆತು ಬಿಟ್ರಾ ಎಂದಾಗ, ಇಲ್ಲ ಆಶು, ಎಷ್ಟಾದರೂ ನಿನ್ನ ಮುದ್ದಿನ ಅಳಿಯ ಅಲ್ವಾ ಎಂದು ಅವನ ಕೆನ್ನೆ ಹಿಂಡಿದರು. ಅವರಿಗೆ ಈಗಲೂ ಉಮೇಶ್ರವರ ಮಗ ಆಶ್ರಯ್ ಎಂದು ತಿಳಿದಿರಲಿಲ್ಲ. ಹಾಗೆ ಅವರಿಬ್ಬರ ಸಲುಗೆ ನೋಡಿದ ಸ್ಪಂದನಾಳಿಗೆ ತನ್ನಮ್ಮ ಅವನಿಗೆ ತೋರಿಸುವ ಪ್ರೀತಿ ಕಂಡು ಕೊಂಚ ಅಸೂಯೆ ಮೂಡಿತು. ಸಂಧ್ಯಾ, ನನ್ನ ಮಗನ ಪರಿಚಯ ನಿನಗೆ ಮೊದಲೇ ಇದೆ ಅಲ್ವಾ ಉಮೇಶ್ರವರು ಕೇಳಿದಾಗ ಅವರತ್ತ ಅಚ್ಚರಿಯ ನೋಟ ಬೀರಿದವರು, ಅಣ್ಣ ಇವು ನಿನ್ನ ಮಗನಾ ಎಂದಾಗ, ಹಾ ಅತ್ತೆ, ನಾನವರ ಮಗ. ಅವತ್ತು ನಿಮ್ಮನ್ನು ನೋಡೋಕೆ ನಮ್ಮ ಅತ್ತೆ ಥರ ಇದ್ದೀರಾ ಅಂತ ಸುಳ್ಳು ಹೇಳಿದ್ದೆ. ಆದರೆ ನೀವು ನಿಜವಾಗ್ಲೂ ನನ್ನ ಅತ್ತೆ ಅಂತ ನಿನ್ನೇನೆ ನನಗೆ ತಿಳಿದದ್ದು ಎಂದ ಖುಷಿಯಿಂದ. ಅವನ ತಲೆ ಸವರಿದವರು, ನಿನ್ನನ್ನು ಚಿಕ್ಕವನಿದ್ದಾಗ ಆಶು ಅಂತ ಕರಿತಾ ಇದ್ವಿ, ನಿನ್ನ ನಿಜವಾದ ಹೆಸರನ್ನೇ ಮರೆತು ಬಿಟ್ಟೆ. ಹಾಗಾಗಿ ನೀನು ನಮ್ಮ ಆಶು ಅಂತ ನಂಗೆ ಗೊತ್ತಾಗಲಿಲ್ಲ, ಸಾರಿ ಕಣೋ ಎಂದಾಗ, ಇರಲಿ ಬಿಡಿ ಅತ್ತೆ, ನಿಮಗೆ ನನ್ನ ಮೇಲಿರೋ ಪ್ರೀತಿ ನೋಡಿ ಅಲ್ಲಿ ಒಬ್ಬರಿಗೆ ಹೊಟ್ಟೆ ಉರಿತಿದೆ ನೋಡಿ ಎಂದ ಸ್ಪಂದನಾಳತ್ತ ಬೆರಳು ತೋರಿಸಿ. ಅವನ ಮಾತಿಗೆ ಮುಖ ತಿರುಗಿಸಿದವಳು ತನ್ನ ಕೋಣೆಗೆ ಹೋದರೆ, ಆಶು ಇವಳನ್ನು ನಾನು ಎಲ್ಲೋ ನೋಡಿದ್ದೀನಿ ಕಣೋ ಎಂದರು ಉಮೇಶ್ರವರು. ಅಪ್ಪ ಅವಳು ಭಾಮಾ ಫ್ರೆಂಡ್, ಅವತ್ತು ಮನೆಗೆ ಬಂದಿದ್ಲಲ್ಲ ಎಂದಾಗ, ಹೌದು ಹೌದು ಇವಾಗ ನೆನಪಾಯಿತು ಎಂದರು ನಗುತ್ತಾ. ಬರೀ ಅಷ್ಟೇ ಏನೋ ಮೊಮ್ಮಗನೇ ಶ್ರೀನಿವಾಸಯ್ಯನವರು ಕೇಳಿದಾಗ, ಅಲ್ಲ ಎಂದವ, ಅಪ್ಪ ನಾನು ಪ್ರೀತಿಸೋ ಹುಡುಗಿ ಕೂಡ ಅವಳೇ ಎಂದ ಕೊಂಚವೂ ಭಯವಿಲ್ಲದೆ. ಮಗನ ಬಳಿ ಬಂದವರೇ, ನಿನ್ನ ಆಯ್ಕೆ ನಮಗೆ ಒಪ್ಪಿಗೆ ಆಯಿತು ಕಣೋ ಎಂದು ಅವನನ್ನು ಅಪ್ಪಿದರು. ನೀವೆಲ್ಲರೂ ಒಪ್ಪಿದ್ರೆ ಸಾಕ, ನನ್ನ ಹುಡುಗಿ ಮೊದಲು ಒಪ್ಪಬೇಕಲ್ಲ ಎಂದ ಸಪ್ಪೆ ಮೋರೆ ಹಾಕಿ. ಅವಳಿಗೆ ಸ್ವಲ್ಪ ಸಮಯ ಕೊಡು ಆಶು, ಅವಳು ಖಂಡಿತ ಒಪ್ತಾಳೆ ಎಂದು ಭರವಸೆ ನೀಡಿದರು ಸಂಧ್ಯಾರವರು. Thanks ಅತ್ತೆ, ನಾನು ಸ್ಪಂದು ಜೊತೆ ಮಾತಾಡ್ಲಾ ಎಂದು ಅವರ ಅನುಮತಿ ಕೇಳಿದ. ಅದಕ್ಕೇನಂತೆ ಮಾತಾಡು ಎಂದರು ಸಂಧ್ಯಾರವರು. ಅವನು ಸ್ಪಂದನಾಳ ಕೋಣೆಯತ್ತ ಹೋದರೆ, ಅಣ್ಣ ನನಗೆ ಸ್ಪಂದನಾಳ ಭವಿಷ್ಯದ ಬಗ್ಗೆ ತುಂಬ ಚಿಂತೆ ಇತ್ತು. ಅವಳನ್ನು ಓದಿಸಿದೆ, ಅವಳೀಗ ಆರ್ಥಿಕವಾಗಿ ಸ್ವತಂತ್ರಳು. ಆದರೆ ಅವಳ ಮದುವೆ ವಿಷಯದಲ್ಲಿ ನಂಗೆ ತುಂಬ ಭಯ ಇತ್ತು. ನಾನು ನನ್ನ ಜೀವನದಲ್ಲಿ ಎಡವಿದೆ, ನನ್ನ ಮಗಳ ಜೀವನ ಹಾಗೆ ಆಗಬಾರ್ದು ಅಂತ. ಆದರೆ ಈಗ ನಂಗೆ ಸ್ವಲ್ಪ ಸಮಾಧಾನ ಆಯಿತು, ನಿನ್ನ ಮನೆ ಸೇರ್ತಿದ್ದಾಳೆ ನನ್ನ ಮಗಳು ಅಂತ. ಆದರೂ ಅಣ್ಣ, ಅತ್ತಿಗೆ ಈ ಮದುವೆಗೆ ಒಪ್ತಾರಾ ಎಂದು ಕೇಳಿದರು. ಅವರು ಮನೆ ಬಿಟ್ಟು ಓಡಿ ಹೋದವರು ಎಂದು ಅವರ ಬಗ್ಗೆ ಅಸಮಾಧಾನವಿದ್ದು ಅದನ್ನು ಸ್ಪಂದನಾಳ ಮೇಲೆ ತೋರಿಸಿದರೆ ಎಂಬ ಭಯ ಅವರಿಗೆ. ಅವಳು ಒಪ್ತಾಳೆ ಸಂಧ್ಯಾ, ನೀನೇನು ಚಿಂತೆ ಮಾಡಬೇಡ, ಶ್ರೀನಿವಾಸಯ್ಯನವರು ಭರವಸೆ ನೀಡಿದರು. ಮುಂದುವರಿಯುವುದು.